ಕಾಂಗ್ರೆಸ್ ಸರ್ಕಾರದ ಉಚಿತ ಗ್ಯಾರಂಟಿಗಳಿಗೆ ಮಂಡ್ಯ ಜಿಲ್ಲೆಯ ಮಹಿಳೆಯರು ಮರುಳಾಗದೆ ಜಿಲ್ಲೆಯ ಅಭಿವೃದ್ಧಿಗೆ ಎನ್ಡಿಎ ಮೈತ್ರಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಕೈ ಹಿಡಿಯುವ ಜೊತೆಗೆ ದೇಶದ ಅಭಿವೃದ್ಧಿಗಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಬೆಂಬಲಿಸಬೇಕು ಎಂದು ನಂದಿನಿ ಜಗದೀಶ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ನಾವು ನಮ್ಮ ಶಕ್ತಿಯಿಂದಲೇ ಲೋಕಸಭೆ ಚುನಾವಣೆಯಲ್ಲಿ ಗೆಲುವು ಸಾಧಿಸಲಿದ್ದು ಶೇಕಡಾ ಅರವತ್ತರಷ್ಟು ಮಹಿಳಾ ಮತದಾರರು ಮಂಡ್ಯ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜನಪರ ಯೋಜನೆಗಳ ಕರಪತ್ರಗಳ ಹಂಚುವ ಮೂಲಕ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿ ಪರ ಮತಪ್ರಚಾರ ಮಾಡಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರೇಣುಕಾ ಚನ್ನ, ಜಯಮ್ಮ ವೆಂಕಟೇಶ್, ಚೈತ್ರ ಸಿದ್ದರಾಜು, ಶಕುಂತಲಾ ನಂಜುಂಡಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಾವು ಹಿರೇಮರಳಿ ನಂದಿನಿ ಜಗದೀಶ್ ಅವರು ಜೆ ಡಿ ಎಸ್ ಕಾರ್ಯಕರ್ತೆಯಾಗಿದ್ದೀನಿ. ನಾನು ಹೇಳೋದೇನೆಂದರೆ, ಲೋಕಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಕುಮಾರಸ್ವಾಮಿಯವರು ಕಂಟೆಸ್ಟ್ ಮಾಡಿರೋದಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಓಕೆ, ಸ್ವಾಗತ ಕೋರ್ತಾ ನಾನು ಮಹಿಳೆಯರಿಗೆ ತಿಳಿಸೋದೇನಂತಂದರೆ, ಈ ಕಾಂಗ್ರೆಸ್ಸಿಂದ ಕೊಟ್ಟಿರೋಂತಹ ಐದು ಗ್ಯಾರಂಟಿಗಳಿಗೆ ನೀವು ಮೊರೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಅಕ್ಕ ತಂಗಿಯರಾಗಿರ್ಬೋದು, ನನ್ನ ತಾಯಂದಿರುಗಳಾಗಿರ್ಬೋದು, ನನ್ನ ಸ್ನೇಹಿತರುಗಳಾಗಿರ್ಬೋದು, ಎಲ್ಲ ಸಂಘಟನೆಗಳು, ಎಲ್ಲ ರಾಜಕೀಯ ಪಕ್ಷದವರು ಎಲ್ಲ ಸೇರಿ ಈ ಸಲ ನಾವು ಕುಮಾರಸ್ವಾಮಿ ಅಭ್ಯರ್ಥಿಯನ್ನು ನಾವು ಗೆಲ್ಲಿಸ್ಕೊಂಡು ಬಂದು ನಮ್ಮ ಮಂಡ್ಯ ಜಿಲ್ಲೆಯನ್ನು ತುಂಬ ಚೆನ್ನಾಗಿ ಅಭಿವೃದ್ಧಿಗೊಳಿಸ್ಕೋಬೇಕನ್ನೋದು ನಮ್ಮ ಅಭಿಲಾಷೆಗಳಾಗಿದೆ. ಅದರಂತೆ ನೀವೆಲ್ಲ ಸಹಕಾರ ನೀಡಿ ಸಹಕಾರ ಕೊಟ್ಟರೆ ಖಂಡಿತ ಈ ಕೆಲಸ ಸಕ್ಸಸ್ ಆಗುತ್ತೆ ಅಂತ ಒಂದೆರಡು ಮಾತನ್ನ ಆಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಗ್ಯಾರಂಟಿಗಳಿಗೆ ಯಾವುದೇ ಕಾರಣಕ್ಕೂ ಮೊರೆ ಹೋಗಬೇಡಿ, ಅದೆಲ್ಲ ತಾತ್ಕಾಲಿಕ ಅಷ್ಟೇ ಆಗಿರುತ್ತೆ. ಈ ಎಂ ಪಿ ಎಲೆಕ್ಷನ್ ಆದ ನಂತರ ಏನೆಲ್ಲ ಆಗ್ಬೋದು ಅಂತ ಅದು ಎಲೆಕ್ಷನ್ ಆದ ನಂತರ ಗೊತ್ತಾಗುತ್ತೆ. ಇದೆಲ್ಲ ವೋಟಿಂಗ್ ಒಂದು ಇದಕ್ಕೋಸ್ಕರ ಅದೆಲ್ಲ ನಿಮಗೆ ಗ್ಯಾರಂಟಿ ಅಂತ ಒಂದು ಮನಸ್ಸನ್ನ ಚೇಂಜಸ್ ಮಾಡೋಕ್ಕೆ ಇಲ್ಲ. ಈ ಗ್ಯಾರಂಟಿಗಳಿಗೆ ಗ್ಯಾರಂಟಿಗಳಿಂದ ಎಲ್ಲ ಅದು ನಮ್ಮ ತಲೆಗಳಿಗೆ ಅದು ಹೊಣೆಯಾಗಿರುತ್ತೆ. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಂಡು ಅರ್ಥ ಮಾಡಿ ಒಳ್ಳೊಳ್ಳೆ ಕಾಲೇಜ್ಗಳಾಗಿರ್ಬೋದು, ಅಭಿವೃದ್ಧಿ ತುಂಬ ಚೆನ್ನಾಗಾಗುತ್ತೆ. ಏಕೆ ಮೋದಿಜಿಯವರು ಮತ್ತೆ ಪ್ರಧಾನಮಂತ್ರಿ ಆದಾಗ ಆಗಬೇಕು ಅಂತ ನಮ್ಮ ಆಸೆಗಳಿದೆ. ಆದಾಗ ಕುಮಾರಣ್ಣವ್ರು ಏನೆಲ್ಲ ಸವಲತ್ತುಗಳು ತರ್ತಾರೆ, ಏನೆಲ್ಲ ಅಭಿವೃದ್ಧಿ ಮಾಡ್ತಾರೆ ಅಂತ ಅದನ್ನು ಬಾಯಲ್ಲಿ ಹೇಳೋಕ್ಕಾಗಲ್ಲ, ಅದು ನೀವು ನೋಡಿದಾಗಲೇ ಗೊತ್ತಾಗುತ್ತೆ. ಖಂಡಿತವಾಗ್ಲೂ ಇದಕ್ಕೆಲ್ಲ ನೀವು ಸಹಕಾರ ನೀಡಬೇಕು ಅಂತ ನನ್ನ ತಾಯಂದಿರಾಗಿರ್ಬೋದು, ನನ್ನ ಅಕ್ಕ ತಂಗಿಯರು, ಸ್ನೇಹಿತರುಗಳು ಎಲ್ರಿಗೂ ನಾನು ಇದನ್ನು ಕಳಕಳಿಯಾಗಿ ಕೇಳ್ಕೊತಿದ್ದೀನಿ. ದಯವಿಟ್ಟು ಇದನ್ನು ನೀವು ನಡ್ಸ್ಕೊಡ್ಬೇಕು ಅಂತ ಕೇಳ್ತಾ ಎರಡು ಮಾತಾಡಿ ಮುಗಿಸ್ತಾ ಇದ್ದೀನಿ. ಇನ್ನೇನಾದರೂ ತಲೆ ಹಾಗೂ ಮತ್ತೆ ನಾನು ಮಂಡ್ಯ ಜನತೆಗೆ ಕೇಳ್ಕೊಳ್ಳೋದಿಷ್ಟೇ, ಇಂಥ ಹೃದಯವಂತ ಕುಮಾರಸ್ವಾಮಣ್ಣನ ನಾವು ಹೆಚ್ಚಿನ ಮಟ್ಟದಲ್ಲಿ ನಾವು ಲೀಡ್ ತೊಗೊಂಡು ಬರಬೇಕು ಅನ್ನೋದೇ ನಾನು ಕಳಕಳಿಯಿಂದ ಕೇಳ್ಕೊತಿದ್ದೀನಿ. ದಯವಿಟ್ಟು ದಯಮಾಡಿ ಇದನ್ನೆಲ್ಲ ನೀವು ಗಮನಕ್ಕೆ ತಗೊಂಡು ನೀವು ಖಂಡಿತವಾಗ್ಲೂ ಇಂಥ ಅಭ್ಯರ್ಥಿನ ನಾವು ಗೆಲ್ಲಿಸ್ಕೊಂಡು ಬಂದರೆ ನಮ್ಮ ಜಿಲ್ಲಾ ಅಭಿವೃದ್ಧಿಗಳು, ನಮ್ಮ ಏನೇನು ಕೆಲಸ ಕಾರ್ಯಗಳು, ನಮ್ಮ ತಾಲೂಕು ಅಭಿವೃದ್ಧಿಗಳಾಗಿರ್ಬೋದು, ಏನೇ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು ಅದನ್ನು ಈಸಿಯಾಗಿ ಮಾಡಿಸ್ಕೋಬೋದು. ಯಾಕೆಂದರೆ ಕೇಂದ್ರದಲ್ಲಿ ನಮ್ಮ ಮೋದಿಜಿ ಸರು ಈ ಸಲ ಖಂಡಿತ ಅವ್ರನ್ನ ಪ್ರಧಾನಮಂತ್ರಿ ಮಾಡೇ ಮಾಡ್ತಾರೆ ನಮ್ಮ ಜನತೆಗಳು. ಮತ್ತು ಹಾಗೂ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟು ಬ ತುಂಬ ಬಹುಮತದಿಂದ ಅವರು ಬಹುಮತಗಳನ್ನ ಗಳಿಸಿ ಆಯ್ಕೆಯಾಗಿ ನಮ್ಮ ಮೋದಿಜಿ ಸರ್ನ ಮತ್ತೆ ಪ್ರಧಾನಮಂತ್ರಿಯಾಗಿ ನೋಡಲಿಕ್ಕೆ ನಾವೆಲ್ಲ ತುಂಬ ಖುಷಿ ಪಡ್ತಿದ್ದೀವಿ, ನಾವೆಲ್ಲ ಸಂತೋಷದಿಂದ ಹೇಳ್ತಾ ಇದ್ದೀವಿ. ಮತ್ತೆ ಅವ್ರನ್ನ ಮೋದಿಜಿಯವ್ರನ್ನ ನಾವು ಪ್ರಧಾನಮಂತ್ರಿಯಾಗಿ ನೋಡಲೇಬೇಕು, ಆ ಥರ ಪಣ ತೊಟ್ಟಿದ್ದೀವಿ. ಇದನ್ನು ನಾನು ಮಂಡ್ಯ ಜನತೆಗೆ ನಾನು ಕಳಕಳಿಯಾಗಿ ಇನ್ನೊಂದು ಬಾರಿ ಮತ್ತೆ ಬಾರಿ ಕೇಳ್ಕೊಳ್ತಾ ಇದ್ದೀನಿ. ಕುಮಾರಣ್ಣನ ಒಳ್ಳೆ ಲೀಡ್ ತೊಗೊಂಡು ನಾವು ಆರಿಸ್ಕೊಂಡು ಬಂದರೆ ನಾವೆಲ್ಲರೂ ತುಂಬ ನೆಮ್ಮದಿಯಾಗಿ ಎಷ್ಟು ನಮ್ಮದು ಇದು ಹಸಿರು ಮಳೆ ಆಗಿರ್ಬೋದು, ಕೆರೆ ಕಟ್ಟೆಗಳು ತುಂಬಿ ತುಳುಕುತ್ತೆ. ಕುಮಾರಣ್ಣ ಅಂತ ತುಂಬ ಹೃದಯವಂತ, ವಿಶಾಲವಾದಂಥ ಮನಸ್ಸು, ಇಂಥ ವ್ಯಕ್ತಿಗೆ ಯಾರೂ ಮೋಸ ಮಾಡೋಕ್ಕೆ ಇಷ್ಟಪಡಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟಪಡೋದು ಇಲ್ಲ, ಏನಿಲ್ಲ. ಖಂಡಿತ ಎಲ್ಲರೂ ಕುಮಾರಣ್ಣ ಅವ್ವ ಅಂತ ಹೇಳ್ತಾರಲ್ಲ, ಅದು ನಂಗೆ ತುಂಬ ಖುಷಿಯಾಗುತ್ತೆ. ದಯವಿಟ್ಟು ದಯಮಾಡಿ ಅದನ್ನು ಆರಿಸ್ಕೊಂಡು ಬರೋಣ. ಮತ್ತು ಮೋದಿಜಿಗೆ ಇಪ್ಪತ್ತೆಂಟು ಸೀಟು ಒಂದೇನು ಬಿ ಜೆ ಪಿ ಇದೆಯೋ ಆ ಇಪ್ಪತ್ತೆಂಟು ಸೀಟ್ಗೂ ಇಪ್ಪತ್ತೆಂಟು ಸೀಟನ್ನು ಕೂಡ ತುಂಬ ಬಹುಮತದಿಂದ ಇದು ಎಲೆಕ್ಷನಲ್ಲಿ ಬಹುಮತದಿಂದ ಗಳಿಸಿರ್ತಾರೆ ನಮ್ಮ ಎಮ್ ಎಲ್ ಎ ಸರ್ಗಳು, ನಮ್ಮ ಅಭ್ಯರ್ಥಿಗಳೆಲ್ಲ. ಹಾಗೂ ಒಳ್ಳೆ ಅಭಿವೃದ್ಧಿ ಆಗುತ್ತೆ, ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ. ಇನ್ನೊಬ್ಬರು ನಮ್ಮ ದೇಶನ ಮಾರ್ಕೊಂಡು ಹೋಗೋವಂಥ ವ್ಯವಸ್ಥೆ ನಮ್ಮ ಮೋದಿಜಿ ಸರ್ ಮಾಡಲ್ಲ. ತುಂಬ ತುಂಬ ಅಭಿವೃದ್ಧಿ ಮಾಡಿ ನಮಗೆಲ್ಲ ಒಳ್ಳೇದು ಇದು ಮಾಡ್ತಾರೆ. ಮತ್ತು ಇನ್ನೊಂದು ಹೇಳ್ತಿರೋದು ಏನಂದರೆ, ನನ್ನ ಮೆಂಬರ್ಸ್ಗಳು ಮಹಿಳೆಯರಿಗೆ ಜಾಸ್ತಿ ಆದ್ಯತೆ ಕೊಡಬೇಕು ಅಂತ ಎಲ್ಲ ಕಡೆಯಿಂದನೂ ಮಹಿಳೆಯರಿಗೆ ಪರ್ಸೆಂಟೇಜ್ ಇನ್ನೂ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಕೊಡಬೇಕು, ಇದನ್ನು ನೀವು ಮಾತಾಡಿ ನೀವು ಕೇಳಿ ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಇದನ್ನು ನಾವು ಕುಮಾರಣ್ಣನ ಗಮನಕ್ಕೆ ತಂದರೆ ಅದನ್ನು ಅವ್ರು ಮಾತಾಡಿ ಪರ್ಸೆಂಟೇಜ್ ಹೆಚ್ಚು ಮಹಿಳೆಯರಿಗೂ ಆದ್ಯತೆ ಕೊಡಬೇಕು ಅಂತ ಕೇಳಿ ನಿಮ್ಮ ಆಸೆಗಳು ಏನಂತ ಇದೆಯೋ ಅದನ್ನು ಕೇಳಿ ಮಾಡಿಸ್ಕೊಳ್ಳೋಣ. ದಯವಿಟ್ಟೆಲ್ಲ ಇದನ್ನು ಇನ್ನು ಮತ್ತೆ ಬಾರಿ ಇನ್ನೊಂದು ಬಾರಿ ಕೇಳ್ತಿದ್ದೀನಿ ನಮ್ಮ ಹೃದಯಂತ ಕುಮಾರಸ್ವಾಮಿಯವರಿಗೆ ಮತ್ತೆ ಒಮ್ಮೆ ಮಗದೊಮ್ಮೆ ಕೇಳ್ತಾ ಇದ್ದೀನಿ. ಎಲ್ಲ ನಮ್ಮ ಮಂಡ್ಯ ಜನತೆ, ಎಲ್ಲ ಸಂಘಟನೆಯವರು, ಎಲ್ಲ ವಿರೋಧ ಪಕ್ಷ ಆಗಿರ್ಬೋದು, ಕುಮಾರಣ್ಣನ ಮುಖ ನೋಡಿ ದಯವಿಟ್ಟು ಇದೊಂದು ಬಾರಿ ಕುಮಾರಣ್ಣನ ಮುಖ ನೋಡಿ ನಮ್ಮನ್ನು ಅವ್ರನ್ನ ಜಯಶೀಲರಾಗಿ ಮಾಡಬೇಕು ಅಂತ ಒಂದೆರಡು ಮಾತಾಡಿ.